ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KT TV Kannada. ನಾನು ನಿಮ್ಮ ಪ್ರವೀಣ್ ಹಡ್ಪದ್. ಸ್ನೇಹಿತರೆ, ಈಗ ಸಮೀಪದಲ್ಲೇ MP election ಸಹ ಹತ್ರ ಬರ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಮತ್ತು BJPಯ ಮಧ್ಯೆ ಹಗ್ಗ ಜಗ್ಗಾಟಗಳು ಶುರು ಆಗ್ತವೆ. ಅವ್ರ ಮೇಲೆ ಇವ್ರ ಕೇಸ್ ಹಾಕೋದು, ಇವ್ರ ಮೇಲೆ ಅವ್ರ ಕೇಸ್ ಹಾಕೋದು ಆರಂಭ ಆಗ್ತಾನೆ ಇದೆ. ಹುಬ್ಳಿ ಒಂದು ನ್ಯೂಸ್ ಇದೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಆ ನ್ಯೂಸನ್ನು ನಿಮಗೆ ಕೊಡ್ತೀನಿ. ಆದರೆ ಇವತ್ತಿನ ಈಗಿನ ನ್ಯೂಸ್ ಏನು ಅಂತಂದರೆ, Puneeth Kerehalli ಮೇಲೆ ಮತ್ತೊಂದು FIR ಆಗಿರುವಂಥದ್ದು. ಈ Puneeth Kerehalli ಏನಿದಾರಲ್ಲ, ಇವರಿಗೆ ಕಾಂಟ್ರವರ್ಸಿ ಮತ್ತು ಇವರಿಗೆ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಯಾಕಂತಂದರೆ ಇವರಾಗಲಿ ಒಂದು ಕಾಂಟ್ರವರ್ಸಿ ಹೇಳ್ಕೊತಾರೆ, ಇಲ್ಲ ಇವ್ರ ಮೇಲೆ ಇನ್ನೊಬ್ರು ಯಾರಾದರೂ ಒಂದು ಕಾಂಟ್ರವರ್ಸಿ ಮಾಡ್ತಾರೆ. ಹೀಗೆ BK ಹರಿಪ್ರಸಾದ್ ಅವರು ಒಂದು ಮಾತನ್ನು ಹೇಳಿದರು. Puneeth Kerehalli ಅವರು ತಮ್ಮ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಮೆಸೇಜನ್ನು ಹರಿಬಿಡ್ತಾರೆ. ರಾಷ್ಟ್ರ ರಕ್ಷಣಾ ಪಡೆ ಅಂತೇಳಿ ಒಂದು ಗ್ರೂಪ್ ಇದೆ, ಆ ಗ್ರೂಪಲ್ಲಿ ಒಂದು ಮೆಸೇಜನ್ನು ಹರಿಬಿಡ್ತಾರೆ. BJPಯವರು ನನಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಕೋಮುಗಲಭೆಯನ್ನು ಹಬ್ಬಿಸಿ, ಜನಾಂಗೀಯ ಒಂದು ದ್ವೇಷವನ್ನು ಹಬ್ಬಿಸ್ರಿ ಅಂತ ಹೇಳಿ ಒಂದು ಆದೇಶವನ್ನು ಕೊಟ್ಟಿದ್ದಾರೆ ಅಥವಾ ಮಾಹಿತಿಯನ್ನು ನೀಡಿದ್ದಾರೆ. ಅದರಿಂದ ನೀವೆಲ್ಲರೂ ಸಜ್ಜಾಗ್ರಿ, ಕಾರ್ಯಕರ್ತರು ರೆಡಿಯಾಗ್ರಿ, ಅಲರ್ಟ್ ಆಗಿರ್ರಿ ಅಂತ ಹೇಳಿ ಒಂದು ಮೆಸೇಜನ್ನು ಮಾಡಿರ್ತಾರಂತೆ Puneeth Kerehalli ಅವರು ಅಂತ ಹೇಳಿ BK ಹರಿಪ್ರಸಾದ್ ಅವರು ಹೇಳಿರುವಂಥದ್ದು. ಹಾಗೆ ಕಾಂಗ್ರೆಸ್ ಸಹ ಬೆಂಗಳೂರಲ್ಲಿ ಇವರ ಮೇಲೆ ಒಂದು ಸೈಬರ್ ಕೇಸನ್ನು ಕೊಟ್ಟಿದೆ Puneeth Kerehalli ಅವರ ಮೇಲೆ. ಹೀಗಾಗಿ Puneeth Kerehalli ಸಹ ಒಂದಿಷ್ಟು ರಿಯಾಕ್ಟ್ ಮಾಡಿದ್ದಾರೆ. ಇದು ನಂದಲ್ಲ, ಯಾರೋ ಒಂದು ಫೇಕ್ ಆಗಿ ಇದನ್ನು ಕ್ರಿಯೇಟ್ ಮಾಡಿದಿರಬಹುದು, ಬೇಕಾದರೆ BK ಹರಿಪ್ರಸಾದ್ ಅವರೇ ಕ್ರಿಯೇಟ್ ಮಾಡಿರ್ಬೋದು, ನನ್ನನ್ನು ಕ್ಷಮೆ ಕೇಳಬೇಕು ಅವರು, ಇಲ್ಲಾಂದರೆ ಅವರ ಮನೆಯ ಮುಂದೆ ಹೋಗಿ ನಾನು ಧರಣಿಯನ್ನು ಮಾಡ್ತೀನಿ ಅಂತ ಹೇಳಿ Puneeth Kerehalli ಹೇಳಿರುವಂಥದ್ದು. ಹೀಗೆ Puneeth Kerehalli ಕೆಲವಿಷ್ಟು ವಿಚಾರವಾಗಿ ಒಂದಿಷ್ಟು ಬೇರೆ ಬೇರೆ ಕಡೆ ಅಡ್ಡಾಡ್ತಾ ಇದ್ರು. ಹೀಗಾಗಿ ರಿಯಾಕ್ಷನ್ ಕೊಡುವುದು ಒಂದು ಸ್ವಲ್ಪ ಲೇಟ್ ಆಯಿತು. ಹೀಗಾಗಿ ಈಗೀಗ ರಿಯಾಕ್ಷನ್ ಮಾಡಿದ್ದಾರೆ. ಸೊ ನೋಡಬೇಕು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಇದು ಸತ್ಯವೋ ಅಥವಾ ಅಸತ್ಯವೋ ಅಂತೇಳಿ. Puneeth Kerehalliಯವರೇ ಅದೊಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದಾಗಲಿ ಅಥವಾ ಅವ್ರದ್ದೇ ಅದೊಂದು ಮೆಸೇಜ್ ಅನ್ನೋದಾದರೆ ಮುಂದೆ ಅವರಿಗೆ ಶಿಕ್ಷೆ ಆಗಬಹುದು. ಅಥವಾ ಈ BJP ಮತ್ತು ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರುಗಳೇನಿದಾರಲ್ಲ, ಅವ್ರ ಪಾಲಿಗೆ ಇವ್ರು ಬಂದು ನಿಂದ್ರೋದು, ಇವ್ರ ಪಾಲಿಗೆ ಅವ್ರು ಬಂದು ನಿಂದ್ರೋದು. ಹೀಗಾಗಿ ಇದೇ ಕೇಸ್ಗಳು ಪೆಂಡಿಂಗ್ ಆಗಿ ಉಳಿತಾನೆ ಇವೆ. ಸುಮಾರು ಈ ಹುಬ್ಬಳ್ಳಿಯಲ್ಲಿ ಮೊನ್ನೇನು ಅರೆಸ್ಟ್ ಆದ್ರಲ್ಲ, ಅವರ ಹಾಗೆ ಸುಮಾರು 30ರಿಂದ 40 ವರ್ಷಗಳ ಕಾಲ ಇಂತಹ ಕೇಸ್ಗಳು ಹಾಗೆ ಪೆಂಡಿಂಗಲ್ಲಿ ಉಳಿದ್ರೂ ಉಳಿಬಹುದಾಗಿದೆ. ನೋಡೋಣ, Puneeth Kerehalli ಅರೆಸ್ಟ್ ಆಗ್ತಾರಾ ಅಥವಾ ಇವರ ಮೇಲೆ ಯಾವ ರೀತಿ ತನಿಖೆ ಆಗತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. ಅನಂತರ DK Shivakumar ಅವರು ಈ ಹಿಂದೆ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ, ಇದು ಭಾರತ ಏನಿದೆ ಇದು ಹಿಂದೂ ಧರ್ಮ ಅಥವಾ ಹಿಂದೂ ರಾಷ್ಟ್ರ ಅಂತ ಹೇಳಿ ಹೇಳಿಕೆ ಕೊಟ್ಟಿರ್ತಾರೆ. ಅದು ಈಗ ವೈರಲ್ ಆಗಿರುವಂಥದ್ದು. ಈಗ ರಾಮ ಮಂದಿರಕ್ಕೆ ಅನೇಕ ವ್ಯಕ್ತಿಗಳನ್ನು ಆಹ್ವಾನ ಮಾಡಿದ್ದಾರೆ. ಸೊ ಆಹ್ವಾನ ಮಾಡಿರ್ಬೇಕಾದ್ರೆ ಸೋನಿಯಾ ಗಾಂಧಿಯವರು ಅಥವಾ ಖರ್ಗೆ ಅವರು ಯಾರು ಹೋಗ್ತಾರೆ ಅಂತಕ್ಕಂಥದ್ದನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಂದಿಷ್ಟು ನಿರೀಕ್ಷೆಗಳು ಇವೆ. ಹೀಗಾಗಿ ಹೈಕಮಾಂಡ್ ಸಹ ಒಂದಿಷ್ಟು ಆದೇಶವನ್ನು ಅಥವಾ ಮಾಹಿತಿಯನ್ನು ಕೊಟ್ಟಿದೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಏನಂತಂದರೆ, ನೀವು ಬೇಕಾದರೆ ರಾಮ ಮಂದಿರಕ್ಕೆ ಹೋಗಬಹುದು, ನಿಮಗೆ ಯಾವುದೇ ಆಕ್ಷೇಪಗಳಿಲ್ಲ. ಯಾಕೆಂತಂದರೆ ನೀವು ಯಾವುದೇ ಧರ್ಮವನ್ನು ಪಾಲಿಸ್ಬೋದು ಅಥವಾ ನೀವು ಹಿಂದೂ ಧರ್ಮವಾಗಿದ್ದರೆ ಅದೇ ಧರ್ಮವನ್ನು ಪಾಲಿಸ್ಬೋದು. ಯಾವುದೇ ಒಂದು ಧರ್ಮಕ್ಕೆ ನಾವು ಕಟ್ಟಡಗಳನ್ನು ಮಾಡುವ ಹಾಗಿಲ್ಲ. ಯಾಕಂತಂದರೆ ಈಗ ಸದ್ಯಕ್ಕೆ MP election ಸಹ ಹತ್ತಿರ ಇರೋದ್ರಿಂದ ನಿಮಗೆ ಅಂದರೆ ನೀವು ಯಾವುದೇ ರೀತಿಯಾದಂಥ ಅಡೆತಡೆಗಳನ್ನು ಎದುರಿಸಬೇಡಿ, ಹೋಗಿ ನೀವು ಬೇಕಾದರೆ ಜಾಯಿನ್ ಆಗಿ ಅಂತ ಹೇಳಿ ಹೇಳಿರುವಂಥದ್ದು. ಈ ಹೊತ್ತಲ್ಲೇ DK Shivakumar ಅವರ ಇಂಥದ್ದೊಂದು ಹಳೆಯ ವಿಡಿಯೋ ವೈರಲ್ ಆಗಿರುವಂಥದ್ದು. ಇದನ್ನು ನಿಜಕ್ಕೂ ಯಾರು ವೈರಲ್ ಮಾಡಿದ್ರು ಅಂತಕ್ಕಂಥದ್ದನ್ನು ಕಾತುರವಾಗಿ ನಾವು ನೀವು ನೋಡಬೇಕಾಗಿದೆ. ಮುಂದಿನ ಒಂದು ರೋಚಕವಾಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ತಮ್ಮೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಂದೇ ಮಾತ್ರ.